S S L C ಪರೀಕ್ಷೆ ಹತ್ತಿರ ಆಗ್ತಿದೆ. ಟಿವಿ ಮೊಬೈಲ್ನ ಗೀಳಿಗೆ ಬಿದ್ದಿರುವ ವಿದ್ಯಾರ್ಥಿಗಳನ್ನ ಓದಿನೆಡೆಗೆ ಸೆಳೆಯೋದು ಕಷ್ಟವಾಗಿದೆ. ಇಂಥದ್ರಲ್ಲಿ ಇಲ್ಲೊಂದು ಸರ್ಕಾರಿ ಶಾಲೆ ಶಿಕ್ಷಕರು ದಿನಪೂರ್ತಿ ಶಾಲೆಯನ್ನ ತೆರೆಯುವ ಮೂಲಕ ವಿನೂತನ ಹೆಜ್ಜೆ ಇಟ್ಟಿದ್ದಾರೆ.
ವಿಶೇಷವಾಗಿ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಕಾಣಕತ್ತದ, ಶಿಸ್ತು ಕಾಣಕತ್ತೈತಿ.
ಅಭ್ಯಾಸದಲ್ಲಿ ಕವರ್ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ನಾವು ಈ ಥರ ಹೊಸ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ ಸರ್.
ಹ್ಞೂ ರೀ, ಪಾಸ್ ಆಗ್ತೀವಿ ರೀ. ಚಂದ ಕ್ವಶನ್ಗಳೆಲ್ಲ ಕವರ್ ಮಾಡ್ತೀವಿ ರೀ, ಪಾಸ್ ಆಗ್ತೀವಿ ರೀ.
ಮುಂಜಾನೆಯೂ ಪಾಠ, ಮಧ್ಯಾಹ್ನವೂ ಪಾಠ, ಸಂಜೆಯೂ ಪಾಠ, ರಾತ್ರಿಯೂ ಪಾಠ, ನಾಲ್ಕು ಹೊತ್ತು ಕೂಡ ವಿದ್ಯಾರ್ಥಿಗಳಿಗೆ ಬೋಧನೆ ನಡೀತಿದೆ. ಮಕ್ಕಳ ಶೈಕ್ಷಣಿಕ ಪ್ರಗತಿಗಾಗಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಸರ್ಕಾರಿ ಶಾಲೆಯ ಬಾಗಿಲು ತೆರೆಯಲಾಗಿದೆ. ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗಾಗಿ ದಿನಪೂರ್ತಿ ತೆರೆದಿರುತ್ತೆ ಶಾಲೆ. ಇಡೀ ದಿನ ಪಾಠ, Yadgiri ಶಾಲೆಯ ವಿನೂತನ ಹೆಜ್ಜೆ. ಹೇಳಿ ಕೇಳಿ Yadgiri ಶೈಕ್ಷಣಿಕವಾಗಿ ಹಿಂದುಳಿದ ಜಿಲ್ಲೆ. ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಂತೂ ಜಿಲ್ಲೆ ಯಾವಾಗಲೂ ಕೆಳಗಿರುತ್ತೆ. ಈ ಹಣೆಪಟ್ಟಿಯನ್ನ ಕಳಚಲು ಸಾಕಷ್ಟು ಪ್ರಯತ್ನ ನಡೀತಿದೆ. ಇದಕ್ಕೆ ಪೂರಕವಾಗಿ ಸುರಪುರ ತಾಲೂಕಿನ ಕಕ್ಕೆರೆ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕರು ಬಾಗಿಲು ಮುಚ್ಚದ ಸರ್ಕಾರಿ ಶಾಲೆಯನ್ನು ಕಾರ್ಯಕ್ರಮ ಜಾರಿಗೊಳಿಸಿದ್ದಾರೆ. ಇದರ ಅನುಸಾರ ಶಾಲೆಗೆ ಬಾಗಿಲನ್ನೇ ಹಾಕ್ತಿಲ್ಲ. ರಾತ್ರಿ ವೇಳೆಯೂ ಶಿಕ್ಷಕರು ಶಾಲೆಯಲ್ಲಿ ಹಾಜರು ಇರುತ್ತಿದ್ದು, ವಿದ್ಯಾರ್ಥಿಗಳಿಗೆ ಇಪ್ಪತ್ನಾಲ್ಕು ಗಂಟೆ ಕಾಲ ಶೈಕ್ಷಣಿಕ ನೆರವು ನೀಡಲಾಗ್ತಿದೆ.
ನಮಗೆ ರೀ ಸ್ವಲ್ಪ ಎಕ್ಸಾಮ್ ಹತ್ರ ಬರೋದ್ರಿಂದ ರೀ ಎಕ್ಸ್ಟ್ರಾ ಕ್ಲಾಸ್ ಅಂತ ಹೇಳಿ ಗುಂಪು ಅಧ್ಯಯನ ಮಾಡಕತ್ತಾರೆ ರೀ. ಇಲ್ಲಿ ಆರು ತನಕ ಇಟ್ಕೊಂತಾರೆ ರೀ ಹೆಣ್ಮಕ್ಳಿಗೆ ರೀ. ಗಂಡು ಮಕ್ಕಳಿಗೆ ಇಲ್ಲೇ ಇರ್ತಾರೆ ರೀ ರಾತ್ರಿ. ಅವ್ರಿಗೆ ಬಾಗಿಲು ಮುಚ್ಚದ ಶಾಲೆ ಅಂತ ಮಾಡ್ಯಾರ ರೀ.
ಸಾಮಾನ್ಯವಾಗಿ ಶಾಲೆಗಳಲ್ಲಿ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ತರಗತಿಗಳು ಆರಂಭವಾದರೆ ಸಂಜೆ ನಾಲ್ಕಕ್ಕೆ ಮುಕ್ತಾಯವಾಗುತ್ತೆ. ಆದರೆ ಇಲ್ಲಿ ದಿನಪೂರ್ತಿ ಶಾಲೆ ಓಪನ್ ಇರುತ್ತೆ. ಎಂಟರಿಂದ ಹತ್ತನೇ ತರಗತಿ ತನಕ ಶಾಲೆಯಲ್ಲಿ ಐನೂರ ಐವತ್ತಕ್ಕೂ ಅಧಿಕ ಮಕ್ಕಳಿದ್ದು, ಹತ್ತನೇ ಕ್ಲಾಸ್ನಲ್ಲಿ ನೂರ ಇಪ್ಪತ್ತೊಂಬತ್ತು ಮಕ್ಕಳು ಓದ್ತಿದ್ದಾರೆ. ಎಸ್ಎಸ್ಎಲ್ಸಿ ಮಕ್ಕಳಿಗಾಗಿ ಹಗಲು ರಾತ್ರಿ ಪಾಠ ನಡೀತಿದೆ. ಬೆಳಗ್ಗೆ ಆರು ಗಂಟೆಗೆ ಗ್ರೂಪ್ ಸ್ಟಡಿ ಮೂಲಕ ಶಾಲೆ ಆರಂಭವಾಗುತ್ತೆ. ಸಂಜೆ ಆರರ ತನಕ ಹೆಣ್ಣು ಮಕ್ಕಳು ಶಾಲೆ ಮುಗಿಸಿ ಮನೆಗೆ ಹೋಗ್ತಾರೆ. ಆದ್ರೆ ಎಪ್ಪತ್ನಾಲ್ಕು ಗಂಡು ಮಕ್ಕಳಿಗೆ ರಾತ್ರಿ ಹನ್ನೊಂದರ ತನಕ ಪಾಠ ನಡೆಯುತ್ತೆ. ಬಳಿಕ ಬೆಳಗ್ಗೆ ಐದು ಗಂಟೆಗೆ ವಿದ್ಯಾರ್ಥಿಗಳನ್ನ ಎಬ್ಬಿಸಿ ಓದಿಸುವ ಕೆಲಸ ಮಾಡ್ತಾರೆ. ಶಾಲೆಯ ಶಿಕ್ಷಕರು ಪಾಳಿ ಪ್ರಕಾರ ರಾತ್ರಿ ಶಿಫ್ಟ್ ಕೂಡ ಮಾಡ್ತಿದ್ದಾರೆ.
ಏಳು ಗಂಟೆಯಿಂದ ಎಂಟು ಗಂಟೆವರೆಗೂ ಕನ್ನಡ, ಎಂಟು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಕೂಡ ನಾವು ಇಂಗ್ಲೀಷು, ಒಂಬತ್ತು ಗಂಟೆಯಿಂದ ಹತ್ತುವರೆವರೆಗೂ ನಾವು ಗಣಿತ, ಬೆಳಗ್ಗೆ ಐದು ಗಂಟೆಗೆ ಒಬ್ಬರು ಎಬ್ಬಿಸ್ತಾರೆ ಸರ್ ಸೈನ್ಸು.
ಕಳೆದೊಂದು ವಾರದಿಂದ ದಿನಪೂರ್ತಿ ಮಕ್ಕಳಿಗೆ ಶೈಕ್ಷಣಿಕ ನೆರವನ್ನ ನೀಡಲಾಗ್ತಿದೆ. ಶಿಕ್ಷಕರ ಕಾರ್ಯಕ್ಕೆ ಇಲಾಖೆ ಅಧಿಕಾರಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಶಿಕ್ಷಕರ ಈ ಪ್ರಯತ್ನದಿಂದ ಫಲಿತಾಂಶ ಸುಧಾರಣೆಯಾಗುತ್ತಾ ನೋಡಬೇಕು. Amin Hosur, T V nine, Yadgir.